ನಾನು ಜಾಕಾಯಿ ಯೂಸ್ ಮಾಡಿಕೊಂಡು ಪಿಗ್ಮೆಂಟೇಷನ್ ಮಾಡ್ಬೋದು ಅಂತ ಹೇಳಿದಾಗ ನನಗೆ ತೊಂಬತ್ತು ಭಾಗದಷ್ಟು ಪಾಸಿಟಿವ್ ಕಮೆಂಟ್ಸ್ ಬಂತು. ಇನ್ನು ಹತ್ತು ಭಾಗದಷ್ಟು ನೆಗೆಟಿವ್ ಕಮೆಂಟ್ಸ್ ಅಂತ ಹೇಳಲ್ಲ ನಾನು, ಅದನ್ನು ಅವರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿಕೊಂಡ್ರು ಅಂತ ಹೇಳ್ತೀನಿ. ಆ ನಿಟ್ಟಿನಲ್ಲಿ ನಾನು ಇವತ್ತೊಂದು ಚಾಲೆಂಜ್ ಆಗಿರೋ ಒಂದು ಆಯುರ್ವೇದಿಕ್ ನಲಪ ಮರಾಠಿ ಕೇರಳಾಟಿ ಆಯಿಲ್ ತಂದಿದ್ದೀನಿ. ಇದು ತೌಸಂಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೀವು ಆ ಟೆನ್ ಪರ್ಸೆಂಟ್ ಯಾರು ಜನ ನಾನು ಯೂಸ್ ಮಾಡಿದ್ದೀನಿ ಜಾಕಾಯಿ ಅನ್ನೋರು ಯಾವತ್ತಾದ್ರೂ ನಲಪಮ್ಮ ಯೂಸ್ ಮಾಡಿದ್ದೀರಾ? ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಕೆಲವರದ್ದು ಹಾಕಿದ್ದೀನಿ ಎಕ್ಸ್ಪೀರಿಯನ್ಸ್ ಇದನ್ನು ಯೂಸ್ ಮಾಡ್ತಿರೋರು, ಓಕೆನಾ? ಫಸ್ಟು ಇದನ್ನು ಪ್ಯಾಚ್ ಟೆಸ್ಟ್ ಮಾಡಬೇಕು. ನಲಪ ಮರಾಠಿ ಕೇರಳಾಟಿ ಆಯಿಲ್ ಇದು ಅಮೆಝಾನ್, ಕೋಟಕಲ್ ಆಯುರ್ವೇದಿಕ್ ಶಾಪ್ ಎಲ್ಲದರಲ್ಲೂ ಇದೆ. ಹೇಮಾ, ಇದು ಬರೀ ಪಿಗ್ಮೆಂಟೇಷನ್ ಇರೋರಾ? ಫಸ್ಟ್ ಇದ್ರದ್ದು ರಾಮಬಾಣ ಪಿಗ್ಮೆಂಟೇಷನ್ ಇರೋರಿಗೆ ನಲಪ ಮರಾಠಿ ಕೇರಳಾಟಿ ಆಯಿಲ್ ವರ್ಲ್ಡ್ ವೈಡ್ ಫೇಮಸ್. ಇದು ವರ್ಲ್ಡ್ ವೈಡ್ ಫೇಮಸ್, ನಾನೊಬ್ಬಳೇ ಹೇಳ್ತಿಲ್ಲ, ಇದು ಇದು ವರ್ಲ್ಡ್ ವೈಡ್ ಪ್ರೂವನ್ ಪ್ರೂವನ್ ಇದು. ಸೊ ಇದು ಟೂ ಮಂತ್ಸ್ ಗ್ಯಾರಂಟಿ. ಎರಡು ತಿಂಗಳು ಬೇಕು, ಸತತವಾಗಿ ಎರಡು ತಿಂಗಳು ಇದನ್ನು ಹಚ್ಚಬೇಕು. ಸ್ಟಾರ್ಟಿಂಗ್ ಫ್ಯೂ ಡೇಸ್ ಬಿಸಿಲಲ್ಲಿ ಹೋಗಬಾರ್ದು, ಹಚ್ಬಿಟ್ಟು ಯಾವುದೇ ರೀತಿಯಾದ ಸೋಪ್ ಉಪಯೋಗಿಸ್ಬಾರ್ದು. ಓನ್ಲಿ ಕಡಲೆ ಹಿಟ್ಟು, ಬೇಸನ್, ಅಥವಾ ನಿಮ್ಮ ಮನೇಲಿ ಬೇಸನ್ ಇಲ್ಲ ಅಂದರೆ ಹಾಗೆ ಮುಖ ವಾಶ್ ಮಾಡ್ಕೊಳ್ಳಿ. ಸೂರ್ಯನ ಕಿರಣಗಳು ಯಾವುದೇ ರೀತಿಯಾದ ಶಾಖ ತಾಗಬಾರ್ದು ಮುಖಕ್ಕೆ, ಓಕೆ? ಇದು ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಯಾಕೆಂದರೆ ನಾನು ಪಿಗ್ಮೆಂಟೇಷನ್ ಇತ್ತು, ನಾನು ಇದನ್ನೇ ಯೂಸ್ ಮಾಡ್ತಿರೋದು. ಈಗ ನಮ್ಮ ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ ಎಲ್ಲ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ ನೋಡಿ, ಸುನಂದ ಮ್ಯಾಮ್ ಅಂತಿದ್ದಾರೆ, ಉಷಾ ಜಯಂತಿ ಮ್ಯಾಮ್ ಅಂತಿದ್ದಾರೆ, ಅವರೆಲ್ಲ ಯೂಸ್ ಮಾಡ್ತಿದ್ದಾರೆ. ಬಟ್ ಏನು ಅಡ್ವಾಂಟೇಜ್ ಅನ್ನೋದ್ರೆ ಸುನಂದ ಮ್ಯಾಮ್ಗೆ ಒನ್ ವೀಕಲ್ಲೇ ಚೇಂಜಸ್ ಸ್ಟಾರ್ಟ್ ಆಯಿತು. ಬಟ್ ನಾನು ಎಲ್ಲೂ ಹೇಳಿಲ್ಲ ಒನ್ ವೀಕಲ್ಲಿ ಮಿರಾಕಲ್ ಆಗುತ್ತೆ ಅಂತ. ಡಿಪೆಂಡ್ಸ್ ಆನ್ the skin, ಅದು ಎಷ್ಟು ಡೆಪ್ತ್ ಹೋಗಿದೆ ಅಂತ, ಓಕೆ? ಸೊ ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಸ್ಕ್ರೀನ್ಶಾಟ್ ತಗೊಳ್ಳಿ. ಇದು ಫಸ್ಟು ಇದು ಕೊಂಡ್ಕೊಂಡು ಇದು ನೂರ ಅರವತ್ತೈದು ರೂಪಾಯಿ. Yet again not a promotion. ಇದು ಎಷ್ಟು ಖಾಲಿಯಾಗಿದೆ ನೋಡಿ. ಸೊ ನಾನು ಯೂಸ್ ಮಾಡ್ತಾನೆ ಇದ್ದೆ. ಈಗ ಇದನ್ನು ಬಿಟ್ಬಿಟ್ಟು ನಾನು ಕುಂಕುಮಾದಿ ತೈಲ ಯೂಸ್ ಮಾಡ್ತಾ ಇದ್ದೀನಿ, ಅದು ಬಿಟ್ಟು ಯಷ್ಟಿ ಮಧು ಯೂಸ್ ಮಾಡ್ತಾ ಇದ್ದೀನಿ, ಅದು ಬಿಟ್ಟು ಕೊಬ್ಬರಿ ಎಣ್ಣೆನೂ ಯೂಸ್ ಮಾಡ್ತಾ ಇದ್ದೀನಿ as a moisturiser, as a ಅಲೋವೆರಾನು moisturiser ಆಗಿ ಯೂಸ್ ಮಾಡ್ತಾ ಇದ್ದೀನಿ. Is it clear? Okay. Next, ಇವಾಗ ಪಿಗ್ಮೆಂಟೇಷನ್ ಇರೋರು ನಮಗೆ ಜಾಕಾಯಿ ಆಗಿಲ್ಲ ಅಂದರೆ ಕಣ್ಣು ಮುಚ್ಕೊಂಡು ಇದನ್ನು ಉಪಯೋಗಿಸ್ಕೊಳ್ಳಿ. ಇದಕ್ಕೆ ಮುಂಚೆ ನಾನು ಮುಲ್ಲತ್ತಿನೂ ಆಗಲಿಲ್ವ ನಿಮಗೆ, ಮುಲ್ಲತ್ತಿನೂ ಪಕ್ಕಕ್ಕೆ ಇಟ್ಕೊಳ್ಳಿ. This is world famous oil ಅಂತಲೇ ಹೇಳ್ತೀನಿ, ಚಾಲೆಂಜ್ ಮಾಡಿ ಹೇಳ್ತೀನಿ. ಇದ್ರ ಕಂಡೀಷನ್ಸ್ ಹೇಳ್ಬಿಡ್ತೀನಿ ಮುಂಚೆನೆ. ಇದು ಟೂ ಮಂತ್ಸ್ ತಗೊಳತ್ತೆ, ಇದು ವರ್ಕ್ ಸ್ಟಾರ್ಟ್ ಆಗುತ್ತೆ. ನೀವು ಎಲ್ಲಾದರೂ ಹೋಗಿ ಕೇಳಿ, two months. But to be very precise, twenty one ಡೇಸಿಂದ changes in the skin. Twenty one days ಅನ್ನೋದು ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಬೇಡಿ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇಪ್ಪತ್ತೊಂದು ದಿನದಿಂದ ಚೇಂಜಸ್ ಸ್ಟಾರ್ಟ್ ಆಗುತ್ತೆ ಅಂತ. ಬಟ್ ಟೂ ಮಂತ್ಸಲ್ಲಿ ನಿಮಗೆ, ಇವಾಗ ನಮ್ಗೆ ಹತ್ತು ಹದಿನೈದು ವರ್ಷದಿಂದ ಇದೆ, ಟೂ ಮಂತ್ಸಲ್ಲಿ ಹೋಗಬೇಕು, ಟೂ ಮಂತ್ಸಲ್ಲಿ ಕಂಪ್ಲೀಟಾಗಿ ಹೋಗಲ್ಲ, ಚೇಂಜಸ್ can happen ಅಲ್ವಾ? ಸೊ ಇದು ನೀವು ತಂದಿಟ್ಕೊಂಬಿಟ್ಟು ಇದ್ರ ಜೊತೆ ಒಂದು ನನ್ನ ಪ್ಯಾಕ್ ಹೇಳ್ಕೊಡ್ತೀನಿ. ನಾನು ಏನಂದೆ, ಹೊರಗಡೆ ಬಿಸಿಲಲ್ಲಿ ಹೋಗಂಗಿಲ್ಲ ಇದನ್ನು ಹಾಕ್ಕೊಂಡು, ಓಕೆನಾ? ನೆಕ್ಸ್ಟು ಸೋಪ್, ಯಾವುದೇ ರೀತಿಯಾದ ಸೋಪು ಪಿಗ್ಮೆಂಟೇಷನ್ ಇರೋರು ಬಳಸಬೇಡಿ, ಓಕೆ? ಸೆಕೆಂಡ್ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ.
ಸೊ ಇದೊಂದು ರಾಮ ಬಾಣ ಅಂತಲೇ ಹೇಳ್ಬೋದು ನಮ್ಮ ನಲಪ ಮರಾಠಿ. ಯಾವುದು ಪ್ರಮೋಷನ್ ಮಾಡ್ತಾ ಇಲ್ಲ, ಇದು ನಾವು ಉಪಯೋಗಿಸ್ತಿರೋದು, ಪಿಗ್ಮೆಂಟೇಷನ್ ಇರೋರು ಉಪಯೋಗಿಸ್ಕೊಂಡು ಅವರ ರಿವ್ಯೂ ಹೇಳಿರೋದು. ಓಕೆ ನೋಡಿ, ಸ್ಕ್ರೀನ್ಶಾಟ್ ತೊಗೊಳಂಗೆ ತಗೊಳ್ಳಿ. ಗೊತ್ತಾಯಿತು ನಿಮ್ಮ ಫೇಶಿಯಲ್ ಹೇರ್ ರಿಮೂವ್ ಮಾಡೋದಕ್ಕೆ ಏನು ಬಳಸ್ತೀರಾ ನೀವು ಅಂತ. ನಾನು ಫೇಶಿಯಲ್ ಹೇರ್ ಬಳಸೋದಕ್ಕೆ ಒಂದು ಏನಂತೀವಿ ಕಟೋರಿ ಥರ ಒಂದು ವ್ಯಾಕ್ಸ್ ಬರುತ್ತೆ. ಯೂಶ್ವಲಿ ಸಕ್ಕರೆ ನಿಂಬೆಹಣ್ಣು ಹಾಕಿ ನಾವು ಪಾರ್ಲರಲ್ಲೆಲ್ಲ ಮಾಡಿಸ್ಕೊಳ್ತೀವಿ. ಕೈ ಕಾಲು ಎಲ್ಲ ಮಾಡಿಸ್ಕೊಳ್ಳೋರು ಕೆಲವ್ರಿಗೆ ಐನೂರು ರೂಪಾಯಿ ಎಂಟುನೂರು ರೂಪಾಯಿ ಆಗುತ್ತೆ. ಸೊ ಅದನ್ನು ನಾನು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ. ನಿಮ್ಮ ಜೊತೆ ಈಗ ಶೇರ್ ಮಾಡ್ತೀನಿ ಇದು. ಆಮೇಲೆ ನಾವು ಇವತ್ತಿನ ವೀಡಿಯೋ ತಗೊಳ್ಳೋಣ, ಓಕೆನಾ? ಜಸ್ಟ್ ಇವತ್ತು ಬಂತು ಡೆಲಿವರಿ. ನನಗೆ ಅವ್ರ ಹೆಸರು ಮರ್ತೋಗಿದ್ದೀನಿ, ಅವ್ರು ಕೇಳ್ತಿದ್ರು, ಬಟ್ ನನ್ನ ಹತ್ರ ಇದೆ, ಸ್ವಲ್ಪ ಇದೆ ಅದು. ಸೊ ನಾನು ಇದು ಅದು ಮಂತ್ಲಿ ಒನ್ಸ್ ಯೂಸ್ ಮಾಡ್ತೀನಿ. Very reasonable price, hundred and forty six rupees. ನೀವು ಧಾರಾಳವಾಗಿ ಒಂದೂವರೆ ತಿಂಗಳು ಎರಡು ತಿಂಗಳು ಆಲ್ಮೋಸ್ಟು ಫೋರ್ ಫೈವ್ ಸಿಟ್ಟಿಂಗ್ಸ್ ಮಾಡ್ಕೊಳ್ಬೋದು ಅದನ್ನು, ಓಕೆನಾ? ಈ ಥರ ಬರುತ್ತೆ ಇದು ನಿಮಗೆ. ಸೊ ಇದು ವೀಡಿಯೋನು ಸದ್ಯದಲ್ಲೇ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ನೋಡಿ, ಈ ಥರ ಬರುತ್ತೆ. ಫೈನ್, ಈ ಥರ ಬರುತ್ತೆ. ನಾನು ಜಸ್ಟ್ ಶೋ ಮಾಡ್ತೀನಿ ಅಷ್ಟೇ, ನಿಮಗೆ ಮಾಡೋದು ತೋರಿಸ್ತೀನಿ ನಾನು ನೆಕ್ಸ್ಟ್. ನಿಮ್ಗೆ ಇದ್ರ ಜೊತೆ ಒಂದು ಐಸ್ ಕ್ರೀಮ್ ಸ್ಕೂಪ್ ಥರ ಒಂದು ಸ್ಪೂನ್ ಬರುತ್ತೆ, ಈ ಥರ ಬರುತ್ತೆ ನೋಡಿ, ಈ ಥರ ಬರುತ್ತೆ ಬೌಲ್. ಓಕೆನಾ? ಡೈರೆಕ್ಟಾಗಿ ನೀವು ಹೀಟ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದು ವೈಟ್ ಚಾಕ್ಲೇಟ್ ವ್ಯಾಕ್ಸ್ ಪ್ಯಾಕ್ ಇದು ನಾನು ಯೂಸ್ ಮಾಡೋದು. ನೋವಿರಲ್ಲ, affordable, eco friendly, time saving. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ನಿಮ್ಗೆ ಇನ್ನೇನಾದ್ರು ಡೌಟ್ ಇದ್ದರೆ ಇನ್ನೇನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಡೆಫಿನೆಟಾಗಿ ನಾನು ನಿಮಗೆ ಉತ್ತರ ಕೊಡ್ತೀನಿ. ಇದು ಎಲ್ಲಿ ಸಿಗುತ್ತೆ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಅಮೆಜಾನ್ನಲ್ಲಿ ಸಿಗುತ್ತೆ, ಪ್ರತಿಯೊಂದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೂ ಸಿಗುತ್ತೆ. ಪ್ರೊಸೀಜರ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಸ್ಯಾಂಡ್ಲ್ವುಡ್ ತೊಗೊಂಡಿದ್ದೀನಿ, ಯಾಕೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಸ್ ಯೂಶುವಲ್ ತಿನ್ ಪೇಸ್ಟ್ ಬೇಕು ನನಗೆ, ಓಕೆನಾ? ಸೊ ಇವಾಗ ನಾನು ಫಸ್ಟು ನಾ ಹೇಳ್ದಂಗೆ ನಲಪ ಮರಾಠಿ ಕೇರಳಟಿ ಆಯಿಲ್ ಚಾಲೆಂಜ್ ಮಾಡಿ ಹೇಳ್ತೀನಿ. ಯಾರ್ಯಾರು ಪಿಗ್ಮೆಂಟೇಷನ್ ಇರೋ ಇದೆಯೋ ಕಣ್ಣು ಮುಚ್ಕೊಂಡು ಇದನ್ನು ತಗೊಳ್ಳಿ. ಸೊ ಫಸ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಆಯಿತಾ? ಇದಾದರೆ ಮಾತ್ರ ನಿಮಗೆ, ಇದಾಗಲಿಲ್ಲ ಅಂದರೆ ನೋ ಅದರ್ ಆಯಿಲ್, ನನಗೆ ಗೊತ್ತಿರೋಂಗೆ. ನೋಡಿ, ಸುಮಾರು ಒಂದೆರಡು ಡ್ರಾಪ್ ತೊಗೊಳ್ಳಿ. ನಾನು ಪಿಗ್ಮೆಂಟೇಷನ್, ಆಮೇಲೆ ಪಿಗ್ಮೆಂಟೇಷನ್ ಇಲ್ಲದಿರೋರು ಇದನ್ನು ಯೂಸ್ ಮಾಡ್ಬೋದು. ನೋಡಿ, ಆಯಿಲ್ ಕಲರ್ ನೋಡಿ ಯಾವ ರೀತಿ ಇದೆ ಅಂತ.
ಪಿಗ್ಮೆಂಟೇಷನ್ ಇರೋ ಚೆನ್ನಾಗಿ ಇದನ್ನು ನೋಡಿ ನೀಟಾಗಿ ಅಪ್ಲೈ ಮಾಡಿ ಟೂ ಡ್ರಾಪ್ಸ್ ತೊಗೊಳ್ಳಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ಹೋಗ್ತಾ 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 ಇನ್ಕ್ರೀಸ್ ಮಾಡ್ಕೊಳ್ಳಿ, ಜಾಸ್ತಿ ತೊಗೊಳ್ಬೇಡಿ, ಹಾಫ್ ಟೀ ಸ್ಪೂನ್. ಚೆನ್ನಾಗಿ ಅದನ್ನು ಮಸಾಜ್ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ ಎಲ್ಲೆಲ್ಲಿದೆ ಅವರೆಲ್ಲ ಲೈಟ್ ಸ್ಟ್ರೋಕ್ ಕೊಡಿ. ನಾ ಹೇಳ್ದಂಗೆ ಕಡಲೆ ಹಿಟ್ಟು ಹಿಟ್ಟು ಮತ್ತು ಸನ್ ಟ್ಯಾನ್, ಸೂರ್ಯನ ಕಿರಣ ಬೀಳಬಾರ್ದು ಮುಖದ ಮೇಲೆ, for just for in the initial stages ಅದನ್ನು ಅವಾಯ್ಡ್ ಮಾಡ್ಕೊಳ್ಳಿ, ಓಕೆನಾ? ಇದನ್ನು ಅಪ್ಲೈ ಮಾಡಿದ್ದೀನಿ. ಇದ್ರ ಬೆಲೆ ಬಂದ್ಬಿಟ್ಟು ನೂರ ಅರವತ್ತೈದು ರೂಪಾಯಿ. ಬೇಕಾದರೆ ಹೇಳಿ, ಪಿನ್ ಮಾಡಿಬಿಡ್ತೀನಿ ಹೆಸರನ್ನ. ನಲಪ ಮರಾಠಿ ಕೆರ್ಲಾಟಿ ಆಯಿಲ್, ಫೈನ್. ಇದನ್ನು ಅಪ್ಲೈ ಮಾಡಿಕೊಂಡು ಒಂದು ಪ್ಯಾಕ್ ಹಾಕ್ಕೊಂಡು ನೀವು ಸ್ನಾನಕ್ಕೆ ಹೋಗ್ಬೋದು. ಪ್ಯಾಕ್ ನೋಡಿ ಹೆಂಗಿದೆ ಅಂತ, ಎಷ್ಟು ತೆಳ್ಳಕ್ಕೆ ಹಾಕಿದ್ದೀನಿ ಅಂತ. ನಿಮ್ಮ ಹತ್ರ ಹೆಸರು ಕಾಳು, ಹೇಮಾ ಸ್ಯಾಂಡ್ಲ್ವುಡ್ ಇಲ್ಲ ಅಂದರೆ ಹೆಸರು ಕಾಳು ಹಾಕ್ಕೊಳ್ಳಿ. ಹೆಸರು ಕಾಳು ಮೊಳಕೆ ಬರ್ಸ್ಬಿಟ್ಟು ಅಥವಾ ರೆಡಿಮೇಡ್ ಸಿಗುತ್ತೆ ಅದು ಹಾಕ್ಕೊಳ್ಳಿ. ಸ್ಕಿನ್ ವೈಟ್ನಿಂಗ್ ಏನೇನು ಹೆಲ್ಪ್ ಆಗುತ್ತೆ ಎಲ್ಲ ಹಾಕ್ಕೊಳ್ಳಿ. ಆರೆಂಜ್ ಪೀಲ್ ಪೌಡ್ರು ಹಾಕ್ಕೊಳ್ಳಿ. ಮುಲ್ತಾನಿ ಮಿಟ್ಟಿ ಜೊತೆ ಸ್ಯಾಂಡ್ಲ್ವುಡ್ ಸಿಗುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಳಿ, ಓಕೆನಾ? ಇದೊಂದು ಟೂ ಮಿನಿಟ್ಸು ಇದು ಡ್ರೈ ಆಗೋಗುತ್ತೆ. ನನ್ನ ಪ್ಯಾಕ್ ನೋಡಿ ಎಷ್ಟು ತೆಳ್ಳಕ್ಕಿದೆ ಅಂತ. ಪ್ರಿಫರಬಲಿ ಸ್ನಾನಕ್ಕೆ ಹೋಗಿ ಮುಂಚೆ ಮಾಡಿಸ್ಕೊಳ್ಳಿ, ಓಕೆನಾ? ದಯವಿಟ್ಟು ಸೋಪ್ ಮಾತ್ರ ಹಾಕಬೇಡಿ ಪಿಗ್ಮೆಂಟೇಷನ್ ಇರೋರು. ಫೇಸ್ ವಾಶು ಕೇಳಿದ್ದೀರಾ, ಅದು ಬಂದಿದ ತಕ್ಷಣ ನಾನು ಅದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಆಮೇಲೆ ರಾಧಾ ಸಂತೋಷ್ ಮ್ಯಾಮ್, ನೀವು ನಿಮ್ಮ ಮಗಳಿಗೆ ಹೇರ್ ಫಾಲ್ ಆಗ್ತಿದೆ ಅಂತ ಕೇಳ್ತಿದ್ದೀರಲ್ಲ, ನಾನು ನಾಳೆ ಅದ್ರದ್ದೊಂದು ವೀಡಿಯೋ ತೋರಿಸ್ತೀನಿ ಮ್ಯಾಮ್, ಹರ್ಬ್ಸ್ದೆಲ್ಲ ತೋರಿಸ್ತೀನಿ. ನೀವು ಆದರೆ ಅದನ್ನೆಲ್ಲ ಹೆಸರು ಬರೆದಿಟ್ಕೊಂಡು ಸ್ಕ್ರೀನ್ಶಾಟ್ ತೊಗೊಂಡು ಅಮೆಜಾನ್ನಲ್ಲಿ ಬೈ ಮಾಡಿ. ಮತ್ತು ಅದನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ಹೇಳ್ತೀನಿ. ಅದು ಏನಂತೀವಿ, ಸಾವಿರ ಪರ್ಸೆಂಟು ಹಳೇ ಕಾಲದ ಹರ್ಬ್ಸು. ಅದ್ರಲ್ಲಿ ನಾವು ಯೂಸ್ ಮಾಡೋದು ಹಾವರ ಹೂವು ಯೂಸ್ ಮಾಡ್ತೀವಿ, ಮತ್ತು ಲಾವಂಚ ಯೂಸ್ ಮಾಡ್ತೀವಿ, ಬಾವಂಚ ಯೂಸ್ ಮಾಡ್ತೀವಿ, ಮತ್ತು ಅದರಲ್ಲೂ ನಟ್ ಗ್ರಾಸ್ ಇದೆ ಹೇರ್ ಗ್ರೋತ್ಗೆ. ಆಮೇಲೆ ಜಡೆಮುನಿ ಗಿಡ ಅಂತ ಹೇಳ್ತಿದ್ವಿ ಈ ಹಳ್ಳಿಗಳಲ್ಲೆಲ್ಲ, ಅದು ಎಂಥ ಕಿಲೋಮೀಟ್ರ್ ಗಟ್ಟಲೆ ಬೆಳೆಯೋದು, ಈಗಲೂ ಇದೆ. ನೀವು ರೂರಲ್ ಸೈಡ್ ಹೋದರೆ ಹಳ್ಳಿಗಳಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಸೊ ಒಂಥರ ಬೂದಿ ಬೂದಿ ಥರ ಇದೆ ಅದು, ಅದು ರೂಟು ಅದು. ಮತ್ತು ಹೈಬಿಸ್ಕಸ್ ಎಲೆಗಳು, ಭೃಂಗ್ ಭೃಂಗರಾಜ ಎಲೆಗಳು ಇವೆಲ್ಲ ಮಾಡಬೇಕು. ಅವೆಲ್ಲ ರೆಡಿ ಮಾಡಿ ರಾ ಮೆಟೀರಿಯಲ್ಸ್ ಇದೆ. ಅಂದರೆ ಒಂದು ಎರಡು ಮೂರು ಮಿಸ್ಸಿಂಗ್ ಇದೆ, ಅದೆಲ್ಲ ತರಿಸ್ಬಿಟ್ಟು ನಾನು ಆಯಿಲ್ ಮಾಡ್ತೀನಿ. ನಂಗೆ ಒಂದು ಕೆಲವು ದಿನಗಳು ಕಾಲಾವಕಾಶ ಕೊಡಿ. ಇದಂತೂ ಪ್ರಾಮಿಸ್, ಇದು ಹೇರ್ ಫಾಲ್ಸ್ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಡುತ್ತೆ. ಬಟ್ ಡೈಲಿ ಯೂಸ್ ಮಾಡ್ಕೊಂಡು ಬಂದರೆ effective hair.
Friends, almost three to four minutes ಆಗಿದೆ. ಯಾಕಂದರೆ ನಾನು ತೆಳ್ಳಗೆ ಪ್ಯಾಕ್ ಹಾಕಿದ್ನಲ್ಲ. ಸೊ ಇದು ವಾರಕ್ಕೆ ಏಳು ದಿನ ಮಾಡ್ಕೊಳ್ಬೇಕು, ವಾರಕ್ಕೆ ಏಳು ದಿನ. ಫಸ್ಟು ಟ್ವೆಂಟಿ ಒನ್ ಡೇಸ್ ತುಂಬ ಕೇರ್ಫುಲ್ಲಾಗಿರಿ, ಒಂಚೂರು ಸನ್ ಡ್ಯಾಮೇಜ್ ಆಗಬಾರ್ದು. ಯಾಕಂದರೆ ನೀವು ಈ ಆಯಿಲು ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಬಟ್ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಬೇಕು.
ನಾನು ಜಸ್ಟ್ ಈಗ ಒಂದು.
ಫ್ರೆಂಡ್ಸ್ ನೋಡಿ, almost not even five minutes ಆಯಿತು. ಸೊ ನೀಟಾಗಿ ಅದು ಡ್ರೈ ಆಗೋಗಿದೆ. ಪಿಗ್ಮೆಂಟೇಷನ್ ಇರೋರು ಇದನ್ನೇ ಮಾಡಿ, ಓಕೆನಾ? ಸ್ಟಾರ್ಟಿಂಗ್ ಟ್ವೆಂಟಿ ಒನ್ ಡೇಸ್ ಸ್ವಲ್ಪ ಹುಷಾರಾಗಿರಿ, ಸನ್ ಟ್ಯಾನ್ ಎಲ್ಲ ಆಗಬಾರ್ದು, ಸೂರ್ಯನ ಕಿರಣಗಳು ಬೀಳಬಾರ್ದು. ಸೊ ಇನ್ನೂ ಏನಾರು ನಿಮ್ಗೆ ಇನ್ನೂ ಏನಾರು ಡೌಟ್ಸ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನ್ ಹಾಕಿ. ಆಲ್ಮೋಸ್ಟ್ ತೌಸಂಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ನಮ್ಮ ನಲಪ ಮರಾಠಿ ಕೆರಾಟಿ ಆಯಿಲ್. ನಿಮಗೆ ಬೇಕಿದ್ದರೆ ಹೇಳಿ ನನಗೆ, ನಾನು ಅಡ್ರೆಸ್ಸು ಕೊಡ್ತೀನಿ. ಆಯುರ್ವೇದಿಕ್ ಶಾಪು ಬೈ ಮಾಡಿ, ಅಥವಾ ಅಮೆಝಾನಲ್ಲೂ ಬೈ ಮಾಡಿ, ಅಥವಾ ನಿಮ್ಮ ಮನೆ ಹತ್ರ ಇರೋ ಆಯುರ್ವೇದಿಕ್ ಶಾಪಲ್ಲೂ ಬೈ ಮಾಡಿ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾಕ ಹೋಗ್ಬರಲ್ಲ. Thank you for watching.